ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ದಿನ ಇವತ್ತಿನ ದಿನದ ವಿಶೇಷ ಏನಂದರೆ, ನಿಜವಾಗ್ಲೂ ನನಗೆ ಈಗ ಆರು ಸಾವಿರ ಜನ ನನ್ನ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಅದಕ್ಕೋಸ್ಕರ ಅವರೆಲ್ಲರಿಗೂ ನಾನು thanks ಹೇಳೋಣ ಅಂತ ನಾನು ಈ ವಿಡಿಯೋ ಮುಖಾಂತರ ಬಂದೆ. ಯಾಕಂದರೆ ಶಾರ್ಟ್ಸಲ್ಲಿ ನಾನು ಯಾವುದನ್ನು ನಾನು ಹೇಳೋದಿಲ್ಲ, ನಾನು ಬರೀ ಮ್ಯೂಸಿಕ್ ಹಾಕ್ತಾ ಇರ್ತೀನಿ. ಹಾಗಾಗಿ ನಾನು ಲಾಂಗ್ ವಿಡಿಯೋ ಮುಖಾಂತರ ಏನಾದರೂ ಹೇಳೋದಿದ್ದರೆ ಲಾಂಗ್ ವಿಡಿಯೋ ಮುಖಾಂತರನೇ ಬರ್ತೀನಿ. ಏನಾದರೂ ನಿಮಗೆ ಮೆಸೇಜ್ ತಿಳಿಸಂಗಿದ್ರೆ, ಏನಾದರೂ ನನ್ನ ಕಡೆಯಿಂದ ಏನಾದರೂ ಹೇಳಬೇಕು ಅಂತ ಅನಿಸಿದರೆ ಮಾತ್ರ ನಾನು ಲಾಂಗ್ ವಿಡಿಯೋಸ್ ಬರ್ತಾ ಇರ್ತೀನಿ ಅಷ್ಟೇ. ಅದಕ್ಕೋಸ್ಕರ ನಾನು ಲಾಂಗ್ ವಿಡಿಯೋಕ್ಕೆ ಬಂದಿದ್ದೀನಿ ಇವತ್ತು. ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ನಿಜವಾಗ್ಲೂ ನಾನು ಮಾಡ್ಬೇಕಾದ್ರೆ ನನಗೆ ಒಂಥರ ಪ್ರಶ್ನೆ ಆಗಿಬಿಟ್ಟಿತ್ತು, ನಿಜವಾಗ್ಲೂ ನಾನು ಮಾಡ್ಬೋದಾ, ಮಾಡೋಕ್ಕಾಗುತ್ತಾ, ನಾನು ಮಾಡಿದ್ರೆ ನನ್ನ ಜನ ನನ್ನನ್ನು ಇಷ್ಟಪಡೋರು ಇರ್ತಾರಾ, ನನ್ನ ವೀಡಿಯೋಸು ನೋಡ್ತಾರಾ, ನನಗೂ ಲೈಕ್ ಮಾಡ್ತಾರಾ, ನನಗೂ Subscribe ಮಾಡ್ತಾರಾ ಅಂತಲೇ ನಾನು ಒಂದು ಒಂದು ಕ್ವಶನ್ ಮಾರ್ಕ್ ಮುಖಾಂತರನೇ ನಾನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಆದರೂ ತುಂಬ ಬೇಜಾರಾಯ್ತು. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಸ್ಟಾರ್ಟಿಂಗ್ ಒಂದು ನಾಲ್ಕು ಹತ್ತು ವಿಡಿಯೋದಲ್ಲೇ ನನಗೆ ತುಂಬ ಅಂದರೆ ತುಂಬ ನಾಲ್ಕು ಸಾವಿರ ಜನ ಕಂಪ್ಲೀಟ್ ಆಯಿತು. ನಾಲ್ಕು ಸಾವಿರ ಜನ ಕಂಪ್ಲೀಟ್ ಆಯಿತು ಹತ್ತು ವಿಡಿಯೋದಲ್ಲಿ. ಅದಾದಮೇಲೆ ಸ್ಟಾಪ್ ಆಯಿತು ನೋಡು ಯಪ್ಪ. ಆ ಕಡೆ ಈ ಕಡೆ ಬಿದ್ದು ಒದ್ದಾಡಿ ಏನು ಮಾಡಿರೂ ನನಗೆ ಮೂವ್ ಆಗಲೇ ಇಲ್ಲ ನನಗೆ. ಅದಾದಮೇಲೆ ಎರಡು ಸಾವಿರ ಆಗೋಕ್ಕೆ ನಿಜವಾಗ್ಲೂ ನನಗೆ ಐದು ತಿಂಗಳು ಆರು ತಿಂಗಳು ನನಗೆ ಸಹ ಕಂಪ್ಲೀಟ್ ಆಯಿತು. ಆ ಎರಡು ಸಾವಿರಕ್ಕೆ ನನಗೆ ಕಂಪ್ಲೀಟ್ ಮಾಡಲಿಕ್ಕೇ ಸಬ್ಸ್ಕ್ರೈಬರು.
ಈಗ ನನಗೆ ಆರು ಸಾವಿರ ಕಂಪ್ಲೀಟ್ ಆಗಿದ್ದಾರೆ. ನಾನು ಬೇಗ ಅಂದರೆ ಬೇಗ ನಾನು ಒಂದು ಸರಿನಾದರೂ ಸ್ಯಾಲ್ರಿ ತಗೊಂಡು ನಾನು ಯೂಟ್ಯೂಬಿಂದ ಸ್ಯಾಲ್ರಿ ತಗೊಳ್ತಿದ್ದೀನಿ ಅಂತ ನಮ್ಮ ಮನೆಯವರಿಗೆ ತೋರಿಸ್ಬೇಕು ಅನ್ನೋದು ಭಾಳ ಅಂದರೆ ಭಾಳ ಆಸೆ ಆಗಿಬಿಟ್ಟಿದೆ. ಯಾಕಂದರೆ ತುಂಬ ದಿನದಿಂದ ಮಾಡ್ತೀನಿ, ಇವಳು ತಗೊಳ್ತಾಳೋ ಇಲ್ಲ ಅಂತ ಅವರಿಗೆ ಅನುಮಾನ ಬಂದುಬಿಟ್ಟಿದೆ. ಅದಕ್ಕೆ ಆ ಅನುಮಾನ ಕ್ಲಿಯರ್ ಆಗಬೇಕಂದ್ರೆ ಒಂದು ಸರಿ ಸ್ಯಾಲ್ರಿ ತಗೊಂಡು ಅದನ್ನು ನಾನು ಮನೆಯವ್ರಿಗೆ ಕೊಟ್ಬಿಟ್ರೆ ಯಪ್ಪ ಅಲ್ಲಿಗೆ ನಾನು ಸಾರ್ಥಕವಾಯಿತು ನನ್ನ ಜೀವನ ಅನ್ನಿಸುತ್ತೆ ನನಗೆ.
ನಾನು ನಿಮ್ಮೆಲ್ಲರಿಗೂ thanks ಹೇಳಿ ಇವತ್ತು ನಿಮ್ಮೆಲ್ಲರಿಗೋಸ್ಕರ ನಾನೊಂದೆರಡು ಸ್ವೀಟ್ recipe ಮಾಡ್ತೀನಿ. ಅದಕ್ಕೆ ಮುಂಚೆ ನಾನು roti palya ಮಾಡ್ತೀನಿ. ನಮ್ಮ ಡೈಲಿ ರೊಟೀನ್ ನಾನು ಮಾಡಲೇಬೇಕು. ಕಂಪ್ಲೀಟ್ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ.
ನಾನು ಈ ವಿಡಿಯೋ ಬೆಳಗ್ಗೆನೇ ಮಾರ್ನಿಂಗೇ ಸ್ಟಾರ್ಟ್ ಮಾಡಿರೋದ್ರಿಂದ ಬೆಳಗ್ಗೆನೇ roti palya ಮಾಡ್ತಾಯಿದ್ದೀನಿ. ಫಸ್ಟ್ಗೆ ನಾನು ರೊಟ್ಟಿಗೆ ಹಿಟ್ಟು ಹಾಕಿ ಅದಕ್ಕೆ ಉಪ್ಪು ಹಾಕಿ, ಜೋಳದ ಹಿಟ್ಟು ಹಾಕಿ ಉಪ್ಪು ಹಾಕಿ ಬಿಸಿ ನೀರು ಪೂರ್ತಿ ಕುದೀತಾ ಇರೋ ನೀರಲ್ಲಿ ಕಲಸಿ ಒಂದು ಸೈಡ್ಗೆ ಎತ್ತಿಟ್ಬಿಡ್ತೀನಿ. ಅದು ಕ ತಣ್ಣಗಾಗೋವರೆಗೂ ಸ್ವಲ್ಪ ಟೈಮ್ ತಾಣುತ್ತೆ. ಅದಾದಮೇಲೆ ನಾನು ಸ್ವಲ್ಪ ಪಲ್ಯಕ್ಕೆ ಇದು ಈರುಳ್ಳಿ ಇರುತ್ತಲ್ಲ, ಈರುಳ್ಳಿ ತೊಪ್ಪಲು ಅಂತೀವಿ ನಾವು, ಈರುಳ್ಳಿ ಸಣ್ಣ ಸಣ್ಣ ಚಿಕ್ಕ ಗಿಡ, ಅದನ್ನು ಸ್ವಲ್ಪ ಹಚ್ಚಿ ಈರುಳ್ಳಿ ಕುಕ್ಸೆಪ್ಪು ಅಂತ ಮಾಡ್ತೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೇರೆ ಮಸಾಲ ಗಿಸಾಲ ಏನೂ ಹಾಕಂಗಿರಲ್ಲ, ಸಿಂಪಲ್ ಇರುತ್ತೆ. ಅದಕ್ಕೆ ಒಂದು ತವ ಇಟ್ಟಿದ್ದೀನಿ. ತವ ಅದ್ರಾಗೆ ಸ್ವಲ್ಪ ಆಯಿಲ್ ಹಾಕಿ, ಸ್ವಲ್ಪ ಒಗ್ಗರಣೆಗೆ ಸಾಸಿವೆ ಜೀರಿಗೆ ಹಾಕಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿ ಅದನ್ನು ಸ್ವಲ್ಪ ಚೆನ್ನಾಗಿ ಬಾಡಿಸ್ತಾ ಇದ್ದೀನಿ. ಅದು ಬಾಡಿಸಿದ ಮೇಲೆ ಇದು ಈರುಳ್ಳಿ ಕಟ್ ಮಾಡಿ ಚಿಕ್ಕದು ಇರುತ್ತಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಇದೇನು ಬೇಗ ಪಲ್ಯ ಆಗುತ್ತೆ, ಟೈಮ್ ಏನು ಜಾಸ್ತಿ ಹೊತ್ತು ತಗೊಳೋದೇ ಇಲ್ಲ. ಒಂದು ಸ್ವಲ್ಪ ಒಂದು ten minutes five ten minutes ಒಳಗೆ ಪಲ್ಯ ಆಗುತ್ತೆ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಫ್ರೈ ಆಗಲಿ, ಅಲ್ಲಿವರೆಗೂ ನಾನು ಸ್ವಲ್ಪ ನಮ್ಮ ಮನೆಯವರು ಪರಂಗಿ ಪಪ್ಪಾಯ ಹಣ್ಣು ಕಟ್ ಮಾಡಿಟ್ಟಿದ್ರು, ಅದನ್ನು ತಿನ್ಬಾ ಅಂತ ಕರೆದ್ರು. ಅದು ಅಷ್ಟೊತ್ತಿಗೆ ಬಾಯಿಲಾಗೋವರೆಗೂ ಪಪ್ಪಾಯ ತಿನ್ನೋಣ ಅಂತ ಬಂದೆ. ಪಪ್ಪಾಯ ಏನಿದ್ರು ಬೆಳಿಗ್ಗೆ ಹೊತ್ತು ತಿಂದರೆ ಅದು ಸ್ವಲ್ಪ ಬೆನಿಫಿಟ್ ಜಾಸ್ತಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಬೆಳಗ್ಗೆನೇ ಖಾಲಿ ಹೊಟ್ಟೆಯಲ್ಲೇ ತಿಂದರೆ ಅದು ಕಿಡ್ನಿ ಸ್ಟೋನ್ ಎಲ್ಲ ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ, ಕಿಡ್ನಿಗೆಲ್ಲ ತುಂಬ ಒಳ್ಳೆಯದು ಅಂತ. ಅದಕ್ಕೋಸ್ಕರ ಖಾಲಿ ಹೊಟ್ಟೆಲಿ ಪಪ್ಪಾಯ ಏನಿದ್ರು ಖಾಲಿ ಹೊಟ್ಟೆಯಲ್ಲೇ ತಿನ್ನಬೇಕು, ಅದು ಬೆನಿಫಿಟ್ ಜಾಸ್ತಿ ಇರುತ್ತೆ. ಈಗ ನೋಡಿ ನಂದು
ಈರುಳ್ಳಿ ತೊಪ್ಪಲು ಎಲ್ಲ ಪೂರ್ತಿ ಬೆಂದಿದೆ, ಇದು ಬೆಂದಾಗಿದೆ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇದೇನು ಫೈವ್ ಟೆನ್ ಮಿನಿಟ್ಸ್ ಒಳಗೆ ಪಲ್ಯ ರೆಡಿ ಆಗಿಬಿಡುತ್ತೆ. ಸ್ವಲ್ಪ ಅರಿಶಿನ ಪೌಡರ್ ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಧನಿಯಾ ಪೌಡರು, ಮನೆಗೆ ಮಾಡಿರ್ತೀವಲ್ಲ ಸಾಂಬಾರು ಪುಡಿ, ಅದನ್ನು ಹಾಕ್ತಾಯಿದ್ದೀನಿ. ಇದು ಖಾರಕ್ಕೆ ನಾನು ಆಲೇ ಗ್ರೀನ್ ಚಿಲ್ಲಿ ಹಾಕಿರೋದ್ರಿಂದ ಖಾರಕ್ಕೆ ಖಾರದ ಪುಡಿ ಹಾಕ್ತಾಯಿಲ್ಲ. ಅದಕ್ಕೆ ಸ್ವಲ್ಪ ಗ್ರೀನ್ ಚಿಲ್ಲಿನೇ ಹಾಕಬೇಕು, ಖಾರದ ಪುಡಿ ಹಾಕಿರೋ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಇದಕ್ಕೆ ಶೇಂಗಾ ಪುಡಿ ಹಾಕ್ತಾಯಿದ್ದೀನಿ. ಶೇಂಗಾ ಪುಡಿನ ಸ್ವಲ್ಪ ಪೂರ್ತಿ ನೈಸ್ ಮಾಡ್ಕೋಬಾರ್ದು, ಅದು ತರಿ ತರಿ ಇರಬೇಕು, ಬಾಯಿ ಬಾಯಿಗೆ ಕಾಳು ಕಾಳು ಥರ ಸಿಗಬೇಕು, ಆ ಥರ ಇದ್ದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಒಂದು ಸ್ಪೂನಷ್ಟು ನಾನು ಗುರೆಳ್ಳು ಪುಡಿ ಹಾಕ್ತಾಯಿದ್ದೀನಿ. ಗುರೆಳ್ಳು ಪುಡಿ ಇದ್ದರೆ ಹಾಕಬೇಕು, ಇಲ್ಲಾಂದರೆ ಓಕೆ ನಡೆಯುತ್ತೆ. ನ ನಮ್ಮ ಮನೇಲಿ ಇರೋದ್ರಿಂದ ನಾನು ಹಾಕಿದ್ದೀನಿ. ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಒಂದು ಟೂ ತ್ರೀ ಮಿನಿಟ್ಸು ಹಾಗೆ ಮುಚ್ಚಿಟ್ಬಿಟ್ರೆ ಅದು ಪೂರ್ತಿ ಡ್ರೈ ಆರಾಮಾಗಿ ಪಲ್ಯ ರೆಡಿ ಆಗಿಬಿಡುತ್ತೆ. ಈಗ ಪಲ್ಯ ರೆಡಿ ಆದಮೇಲೆ ಅದನ್ನು ಎತ್ತಿಟ್ಟಾದಮೇಲೆ ಈಗ ನಾನು ತೊಂಡೆಕಾಯಿ ಪಲ್ಯ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಈ ತೊಂಡೆಕಾಯಿ ಪಲ್ಯಕ್ಕೆ ತೊಂಡೆಕಾಯಿ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ, ಮತ್ತು ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ, ಟೊಮೊಟೊ ಕೂಡ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬಾಣಲಿಯಲ್ಲಿ ಆಯಿಲ್ ಹಾಕಿ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿದ್ದೀನಿ. ಅದು ಸ್ವಲ್ಪ ಚಟ್ಪಟ್ ಅಲ್ಲಿ ಚಟ್ಪಟ್ ಅಂದ ತಕ್ಷಣ ಒಂದು ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಕೂಡ ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಹಚ್ಚಿಟ್ಕೊಂಡಿರ್ತೀವಲ್ಲ ಅದನ್ನು ಕೂಡ ಸೇರಿಸಿದ್ದೀನಿ. ಅದು ಕೂಡ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಟೊಮೊಟೊ ಕೂಡ ಹಾಕ್ತಾಯಿದ್ದೀನಿ. ಟೊಮೊಟೊ ಕೂಡ ಸ್ವಲ್ಪ ಸಾಫ್ಟ್ ಆಗಲಿ, ಸಾಫ್ಟ್ ಆದಮೇಲೆ ನಾನು ತೊಂಡೆಕಾಯಿ ಹೆಚ್ಚಿಟ್ಕೊಂಡಿರ್ತೀವಲ್ಲ ಅದು ಕೂಡ ಸೇರಿಸ್ತಾಯಿದ್ದೀನಿ. ಇದು ಡ್ರೈ ಪಲ್ಯ ಮಾಡ್ತಾಯಿದ್ದೀನಿ, ಇದು ತ ಗೊಜ್ಜು ಥರ ಗ್ರೇವಿ ಥರ ಏನು ಮಾಡ್ತಾಯಿಲ್ಲ, ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಶಿನ ಪುಡಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಹಾಗೆ ಒಂದು ಟೂ ತ್ರೀ ಮಿನಿಟ್ಸು ಮುಚ್ಚಿಟ್ಕೊಳ್ಳೋಣ. ಮುಚ್ಚಿಡೋದ್ರಿಂದ ಅದು ಸ್ವಲ್ಪ ಬೇಗ ಬಾಯಿಲ್ ಆಗುತ್ತೆ. ಈಗ ನಾನು ಟೀ ಕುಡಿಯೋ ಅಭ್ಯಾಸ ಇಲ್ಲ, ಬೆಳಗ್ಗೆ ಕಾಫಿ ಟೀ ಎಂಬ ಅಭ್ಯಾಸನೇ ಇಲ್ಲ ನಮಗೆ. ಏನಿದ್ರು ನ್ಯಾಚುರಲಾಗಿ ಗ್ರೀನ್ ಟೀ ಥರ ಮಾಡ್ಕೊಳ್ತಾ ಇರ್ತೀನಿ. ನಾನು ಅದಕ್ಕೆ ಸ್ವಲ್ಪ ತುಳಸಿ ಹಾಕಿದ್ದೀನಿ, ಸ್ವಲ್ಪ ಕರಿಬೇವು ಹಾಕಿದ್ದೀನಿ, ಸ್ವಲ್ಪ ಪುದೀನ ಹಾಕ್ತಾಯಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಕೂಡ ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಅದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ತೊಳೆದ್ಬಿಟ್ಟು ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಪೆಪ್ಪರ್ ಪೌಡರು, ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ಒಂದು ಸಿಮ್ಮಲ್ಲಿ ಒಂದು ಎಂಟು ಹತ್ತು ನಿಮಿಷ ಕುದಿಸ್ಬಿಟ್ರೆ ಗ್ರೀನ್ ಟೀ ಥರ ನ್ಯಾಚುರಲ್ ಟೀ ಥರ ಆಗುತ್ತೆ, ಚೆನ್ನಾಗಿರುತ್ತೆ. ಒಂಥರ ಹೆಲ್ತಿ ಡ್ರಿಂಕ್ ಥರ ಇರುತ್ತೆ, ಸ್ವಲ್ಪ ಡಿಟಾಕ್ಸ್ ಥರನೂ ಇರುತ್ತೆ. ನಮ್ಮ ದೇಹದಲ್ಲಿ ಯಾವ್ದಾನ ವಿಷಕಾರಿ ಅಂಶ ಇದ್ದರೂ ಹೊರಗೆ ಹಾಕಲಿಕ್ಕೆ ಇದು ಚೆನ್ನಾಗಿ ಅನಿಸುತ್ತೆ, ಮತ್ತು ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ. ಈಗ ನಂದು ಪಲ್ಯ ಕೂಡ ಬಾಯ್ಲ್ ಆಗಿದೆ, ಪೂರ್ತಿ ಬೆಂದಿದೆ. ಬೆಂದಾದಮೇಲೆ ಸ್ವಲ್ಪ ಅದಕ್ಕೆ ಖಾರದ ಪುಡಿ ಹಾಕಿದ್ದೀನಿ, ಮತ್ತು ಸ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ನಾನು ಪಲ್ಯದ ಪೌಡರು ಅಂತ ಮಾಡಿಟ್ಕೊಂಡಿರ್ತೀನಿ, ಅದನ್ನು ಒಂದು ಅರ್ಧ ಸ್ಪೂನು ಒಂದು ಸ್ಪೂನಷ್ಟು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಡೇ ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬ ರುಚಿ ಬರುತ್ತೆ. ಮತ್ತು ಡ್ರೈ ಥರ ಗೊಜ್ಜು ಥರ ಡ್ರೈ ಥರ ಬಂದಿರೋ ಚೆನ್ನಾಗಿರುತ್ತೆ. ಇದು ಒಂಥರ ಬೇರೆ ಥರ ಟೇಸ್ಟ್ ಕೊಡುತ್ತೆ, ಚೆನ್ನಾಗಿತ್ತು. ಅದಕ್ಕೆ ಎಲ್ಲ ರೆಡಿ ಆದಮೇಲೆ ಎಲ್ಲ ಬೆಂದೋಗಿದೆ ಅನ್ಬೇಕಾದ್ರೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮ್ಯಾಲೆ ಕಟ್ ಮಾಡಿ ಹಾಕ್ಬಿಟ್ರೆ ನೋಡಿ ತೊಂಡೆಕಾಯಿ ಫ್ರೈ ರೆಡಿ ಆಗಿಬಿಟ್ಟೈತೆ. ಪಲ್ಯ ಡ್ರೈ ಏನಾದರೂ ಅನ್ಬೋದು, ರೆಡಿ ಆಗಿಬಿಟ್ಟೈತೆ. ಈಗ ಇದನ್ನು ಎತ್ತಿಟ್ಬಿಟ್ಟು ನಾನೀಗ ಬೆಳಗ್ಗೆನೇ ರೊಟ್ಟಿ ಕಲಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಆ ರೊಟ್ಟಿ ಮಾಡಲಿಕ್ಕೆ
ಸ್ಟಾರ್ಟ್ ಮಾಡ್ತೀನಿ. ಇದು ಬೇಗ ಬೆಳಗ್ಗೆನೇ ಕಲಸಿಟ್ಟಿರೋದ್ರಿಂದ ಚೆನ್ನಾಗಿ ಜಿಗಟು ಥರ ಬರುತ್ತೆ ರೊಟ್ಟಿ ಅಂತ ಹೇಳ್ತಾರಲ್ಲ, ಆ ಥರ ಜಿಗಟು ಥರ ನೀಟಾಗಿ ಬಂದಿರುತ್ತೆ. ಎಂಥ ಮಾಡೋಕ್ಕೆ ಬರಲ್ಲ ಅನ್ನೋರು ಕೂಡ ಆರಾಮಾಗಿ ಈಸಿಯಾಗಿ ಮಾಡೋಕ್ಕೆ ಬರುತ್ತೆ ಬರುತ್ತೆ. ಯಾಕಂದರೆ ತುಂಬ ಪ್ರಾಕ್ಟೀಸ್ ಇರೋರು ಅವಾಗೆ ಕಲಸಿ ಅವಾಗಲೇ ಮಾಡಿಬಿಟ್ಟು ಮಾಡಿಬಿಡ್ತಾರೆ ಬಡಿದು. ಆದರೆ ಸ್ವಲ್ಪ ಪ್ರಾಕ್ಟೀಸ್ ಇಲ್ದರು ಬರ್ದ ಬರೋದೇ ಇಲ್ಲ ರೊಟ್ಟಿ ಮಾಡೋಕ್ಕೆ ಅನ್ನೋರು ಈ ಥರ ಬೇಗ ಕಲಸಿಟ್ಬಿಟ್ಟು ಬಿಸಿ ನೀರಲ್ಲಿ ಕಲಸಿಟ್ಬಿಟ್ಟು ಆಮೇಲೆ ಇವು ಲಟ್ಸಿ ಬಿಟ್ಬಿಟ್ರೆ ಆರಾಮಾಗಿ ಲಟ್ಸ್ಲಿಕ್ಕೆ ಬರ್ತೈತೆ. ನಾವು ಬಡಿಬೇಕು ಅಂತಲೇ ಏನಿಲ್ಲ, ಈಸಿಯಾಗಿ ಚಪಾತಿ ಮಾಡ್ತೀವಲ್ಲ ಆ ಥರನೇ ಎಲ್ಲಿ ಅರ್ಧೋಗೋದಿಲ್ಲ ಏನಿಲ್ಲ, ನೀಟಾಗಿ ಬರುತ್ತೆ. ಈಗ ಸ್ವಲ್ಪ ನಾವೇನಾದರೂ ಈ ಥರ ರೊಟ್ಟಿ ಚಪಾತಿ ಪಲ್ಯ ಮಾಡಿದ್ವಿ ಅಂತ ಅಂದರೆ ಸ್ವಲ್ಪ ಮನೆಯೆಲ್ಲ ತುಂಬ ಗಲೀಜಾಗ್ಬಿಡುತ್ತೆ. ಸ್ಟವ್ ಕಟ್ಟೆ ಎಲ್ಲ ತುಂಬ ಅಂದರೆ ತುಂಬ ಗಲೀಜಾಗ್ಬಿಡುತ್ತೆ. ಅದ್ರಾಗೂ ಚಪಾತಿಕ್ಕಿಂತ ರೊಟ್ಟಿ ಮಾಡಿದ್ವಿ ಅಂದರೆ ತುಂಬ ಜಾಸ್ತಿ ಗಲೀಜಾಗ್ಬಿಡುತ್ತೆ. ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ನಾನು ಟೀ ಡ್ರಿಂಕ್ಸ್ ಥರ ಮಾಡಿದ್ನಲ್ಲ, ಗ್ರೀನ್ ಟೀ ಥರ, ಅದನ್ನು ಕುಡಿಲಿಕ್ಕೆ ಅಂತ ತಗೊಂಡು ಹೋಗ್ತಾ ಇದ್ದೀನಿ.
ಹೆಲ್ತ್.
ನಮ್ಮ ಮನೆಯವ್ರಿಗೆ ಕೊಟ್ಟೆ, ಈಗೇನು ತಿಂಡಿ ತಿನ್ನೋ ಟೈಮಲ್ಲಿ ಕೊಡ್ತಾ ಇದೀಯಾ ಅಂತ ಹೇಳ್ತಾಯಿದ್ರು. ಏನು ಮಾಡೋದು, ಸ್ವಲ್ಪ ಲೇಟ್ ಆಗಿಬಿಡ್ತು. ಅದ್ರಾಗೂ ವೀಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ ತುಂಬ ಲೇಟ್ ಆಗಿಬಿಡ್ತೈತೆ. ಮಾಮೂಲಿ ಅಡುಗೆ ಮಾಡ್ಬೇಕಾದ್ರೆ ತುಂಬ ಬೇಗ ಬೇಗ ಆಗಿಬಿಡುತ್ತೆ. ವೀಡಿಯೋ ಇಟ್ಕೊಂಡು ಮಾಡ್ತಾಯಿದ್ದೀವಿ ಅಂತಂದರೆ ತುಂಬ ಲೇಟ್ ಆಗಿಬಿಡುತ್ತೆ. ಅದಕ್ಕೆ ಅವರಿಗೆ ಕೊಟ್ಟು ಕುಡಿ ಅಂತಂದು ಅವರಿಗೆ ತಿಂಡಿ ಟೈಮ್ ಆಗಿಬಿಟ್ಟಿತ್ತು ಅಂತ ತಿಂಡಿಗೆ ಹಾಕ್ಕೊಡ್ತಾಯಿದ್ದೀನಿ. ಎರಡು ಥರ ಪಲ್ಯನೂ ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಕೂಡ. ಅವ್ರನ್ನೂ ಕೇಳಿದೆ ಹೆಂಗೆ ಬಂದೈತೆ ಟೇಸ್ಟು, ಚೆನ್ನಾಗೈತಾ ಇಲ್ಲ ಅಂತ ಕೇಳಿದರೆ, ಇಲ್ಲ ಚೆನ್ನಾಗೈತೆ, ಎರಡೂ ಚೆನ್ನಾಗಿದಾವೆ, ಯಾವ್ದು ಚೆನ್ನಾಗೈತೆ ಇದ್ರಾಗ ಯಾವ್ದು ಬೆಸ್ಟು ಅಂತ ಕೇಳಿದರೆ, ಇಲ್ಲ ಎರಡೂ ಚೆನ್ನಾಗಿದಾವೆ, ಎರಡು ಒಂದೇ ಲೆವೆಲಲ್ಲೇ ಇದ್ದಾವೆ ಅಂತ ಹೇಳ್ತಾಯಿದ್ರು. ಒಂದೇ ಲೆವೆಲಲ್ಲೇ ಅಂದರೆ ಹೆಂಗಿರುತ್ತೆ ಅಂತ ಕೇಳ್ತಾಯಿದ್ದೆ. ಇಲ್ಲ ಚೆನ್ನಾಗಿದ್ದಾವೆ ಅಂತ ಹೇಳಿದರು. ಅವ್ರಿಗೆ ತಿಂಡಿ ಕೊಟ್ಟು ಆದಮೇಲೆ ಅವಾಗ ನನಗೆ ಸ್ವಲ್ಪ ಫ್ರೀ ಅನಿಸುತ್ತೆ. ಅಲ್ಲಿವರೆಗೂ ನನಗೆ ಸ್ವಲ್ಪ ಉಸಿರಾಡೋಕ್ಕೆ ಆಗಲ್ಲ ಅನ್ನೋ ಮಟ್ಟದಲ್ಲಿ ಉಸಿರು ಸಿಕ್ಕೊಂಡಿದೆ ಅನ್ನೋ ಮಟ್ಟದಲ್ಲಿ ಆಗ್ತಾ ಇರುತ್ತೆ. ಅವ್ರಿಗೆ ತಿಂಡಿ ಕೊಟ್ಟು ಅವ್ರು ಹೊರಗೆ ಹೋದ್ಮೇಲೆ ನಾನು ಸ್ವಲ್ಪ ಟಿ ವಿ ಹಾಕ್ಕೊಂಡು ತಿಂಡಿ ತಿಂದು ನಾನು ಟೀ ಕುಡಿದು ಸ್ವಲ್ಪ ಟೈಮ್ ತಗೊಳ್ತೀನಿ. ಒಂದು ಹತ್ತು ಹದಿನೈದು ನಿಮಿಷ ರೆಸ್ಟ್ ತಗೊಂಡು ಆದಮೇಲೆ ನಾನು ಸ್ವಲ್ಪ ನಂದು ಔಷಧಿ ಕುಡಿಯೋದಿರುತ್ತೆ. ಸ್ವಲ್ಪ ನಂದು ಹೆಲ್ತ್ ಇಶ್ಯೂ ಜಾಸ್ತಿ ಆಗಿತ್ತು, ಆವಾಗ ಕೊಟ್ಟಿದ್ದರು, ಅದನ್ನು ಕುಡಿತಾ ಇದ್ದೀನಿ. ಈಗ ಆರಾಮಿದ್ದೀನಿ, ಆದರೂ ಸ್ವಲ್ಪ ಕುಡಿಬೇಕು ಅಂತ ಹೇಳಿದರು, ಅದನ್ನು ಕುಡಿತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ನಾನು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದೆ. ಯಾಕಂದರೆ ಬೆಳಗ್ಗೆ ಬೆಳಗ್ಗೆ ತಿಂಡಿ ಎಲ್ಲ ಮಾಡ್ಬೇಕಾದ್ರೆ ಫಾಸ್ಟ್ ಫಾಸ್ಟಾಗಿ ಮಾಡ್ಬೇಕಾದ್ರೆ ಸ್ವಲ್ಪ ಎಲ್ಲ ಎರ್ರ ಬಿರ್ರಿ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಅಲ್ಲಿದ್ದಲ್ಲೇ ತಂದು ತಂದು ಇಟ್ಟಿರ್ತೀವಿ. ಅದನ್ನೆಲ್ಲ ಜೋಡಿಸ್ಬೇಕು, ಕ್ಲೀನ್ ಮಾಡಬೇಕು ಅಂದರೆ ಎಲ್ಲ ಸ್ವಲ್ಪ ಲೇಟ್ ಆಗುತ್ತೆ. ಅದಾದಮೇಲೆ ನಾನು ಮಾಡಿರೋ ಅಡುಗೆ ಕೂಡ ಸ್ವಲ್ಪ ದೊಡ್ಡ ದೊಡ್ಡ ಪಾತ್ರೆಗೆ ಮಾಡಿರ್ತೀವಲ್ಲ ಬೇಗ ಜಾಸ್ತಿ, ಅದೆಲ್ಲ ಸ್ವಲ್ಪ ಉಳ್ದಿರುತ್ತೆ. ಸ್ವಲ್ಪ ಉಳ್ದಿರೋದೆಲ್ಲ ನಾನು ಅದ್ರಾಗೆ ಬಿಟ್ಟಿರೋದಿಲ್ಲ. ಸ್ವಲ್ಪ ಸ್ವಲ್ಪ ಯಾವುದ್ರಲ್ಲಿ ಕರೆಕ್ಟ್ ಆಗುತ್ತೋ ಅದರಲ್ಲೆಲ್ಲ ಎತ್ತಿಡ್ತಾ ಇರ್ತೀನಿ. ಎತ್ತಿಟ್ಟಾದಮೇಲೆ ಸ್ವಲ್ಪ ಮೊಸರು ಇರುತ್ತಲ್ಲ, ಮೊಸರು ಕೂಡ ಮಜ್ಜಿಗೆ ಮಾಡಿ ಎತ್ತಿಟ್ಬಿಡ್ತೀನಿ ಒಂದೇ ಸರಿ. ಈ ಥರ ರೊಟ್ಟಿ ಮಾಡಿದ್ದೀವಿ ಅಂದರೆ ಅವತ್ತಿನ ದಿನ ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ. ಕೆಲಸ ಜಾಸ್ತಿ ಇರುತ್ತೆ ಅಂತೇನು ರೊಟ್ಟಿ ಮಾಡೋದೇನು ಬಿಡೋದಿಲ್ಲ. ರೊಟ್ಟಿ ಅವಾಗವಾಗ ಮಾಡ್ತಾ ಇರಬೇಕು, ಕೆಲಸ ಕೂಡ ಅವಾಗವಾಗ ಮಾಡ್ತಾನೆ ಇರಬೇಕು. ಅದು ಸ್ವಲ್ಪ ಧೂಳೆಲ್ಲ ಜಾಸ್ತಿ ಮೇಲಾಡಿರುತ್ತೆ, ಅದು ಬಡಿಬೇಕು, ಬಡಿದ್ರಂತೂ ಇನ್ನೂ ಜಾಸ್ತಿ ಧೂಳಾಗುತ್ತೆ. ನಾನು ಬಡಿಯೋದಿಲ್ಲ, ಅದಕ್ಕೋಸ್ಕರ ಲಟ್ಟಿಸ್ಬಿಡ್ತೀನಿ. ಲಟ್ಸಿದ್ರೆ ಸ್ವಲ್ಪ ಧೂಳು ಕಡಿಮೆ ಅನಿಸುತ್ತೆ. ಆದ್ರೂ ಸ್ವಲ್ಪ ನಮ್ಮದು ಕರೆ ಬಂಡೆ ಮತ್ತು ಸ್ಟವ್ ಎಲ್ಲ ಕರಿದಾಗಿರೋದ್ರಿಂದ ಬೆ ಬಿಳೇದು ಏನಾದ್ರು ಸ್ವಲ್ಪ ಒಂದು ಧೂಳಿನ ಕಣ ಥರ ಬಿದ್ದರೂ ಹಾಗೆ ಹೈಲೈಟಾಗಿ ಕಾಣ್ತಾ ಇರುತ್ತೆ ಅದು. ಅದಕ್ಕೋಸ್ಕರ ಅವಾಗವಾಗ ಅದನ್ನು ನೀಟಾಗಿ ಒರೆಸ್ತಾ ಇದ್ದರೆ ಸಮಾಧಾನ ಆಗೋದು ನನಗೆ. ಸ್ವಲ್ಪ ಎಲ್ಲದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಂಡ್ರೆ ಆ ಕಿಚನ್ ಸ್ವಲ್ಪ ಕ್ಲೀನಾಗಿದ್ದರೆ ನಮಗೆ ಏನೋ ಒಂಥರ ಮನಸ್ಸಿಗೆ ಆರಾಮು. ಯಾಕಂದರೆ ನಾವು ಟ್ವೆಂಟಿ ಫೋರ್ ಅವರ್ಸ್ ಕಿಚನಲ್ಲೇ ಕಾಲ ಕಳೀತಿರ್ತೀವಲ್ಲ, ಹಂಗಾಗಿ ಸ್ವಲ್ಪ ಕಿಚನ್ ಸ್ವಲ್ಪ ನೀಟಾಗಿರಬೇಕು.
ಅದಾದಮೇಲೆ ನಾನೊಂದೆರಡು ಗಿಡಗಳು ತಂದಿದ್ದೆ, ರೋಸು ಮತ್ತು ದಾಸವಾಳ ಮತ್ತು ಇದೆಂಥದಪ್ಪ ಇದು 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 ಇದೇನಿದು ಸೇವಂತಿಗೆ ಸೇವಂತಿಗೆ ಹೂವು ಇದನ್ನೆಲ್ಲ ತಂದಿದ್ದೆ ನಾನು. ಅದನ್ನು ನಾನು ಪಾಟಲ್ಲಿ ಹಾಕಿಲ್ಲ, ಸ್ವಲ್ಪ ಪಾಟ್ ಮೇಲೆ ಹಾಗೆ ಇಟ್ಟಿದ್ದೀನಿ. ಅದನ್ನೆಲ್ಲ ಪಾಟಲ್ಲಿ ಹಾಕೋಣ ಅಂತ ಈಗ ಬಂದಿದ್ದೀನಿ ನಾನು, ಪಾಟಲ್ಲಿ ಎಲ್ಲದನ್ನು ಜೋಡಿಸ್ಬಿಡೋಣ ಅಂತ. ಆದರೆ ಹಾಕೋಣ ಅಂತ ಟ್ರೈ ಮಾಡ್ತಿದ್ದೀನಿ. ಇದು ಮೆತ್ತಗೆ ಐತೆ ಮಣ್ಣು, ಆದರೆ ತೆಗಿತೀನಿ ತೆಗಿತೀನಿ ಅದು ಒಳಗೆ ತೆಗಿಯೋಕ್ಕೆ ಬರ್ತಾಯಿಲ್ಲ. ಅಷ್ಟು ಮೆತ್ತಗೆ ಮೆತ್ತಗೆ ಇರೋದ್ರೂ ತೆಗಿಯೋಕ್ಕೆ ಬರ್ತಾಯಿಲ್ಲ. ಒಂದು ತೆಗಿಬೇಕು, ಒಂದು ಇಡೋಕ್ಕೋದ್ರೂ ತುಂಬ ಅಂದರೆ ತುಂಬ ಒತ್ತಾಂಟು. ಕುಂತು ತೆಗೆದೆ, ನಿಂತು ತೆಗೆದೆ, ಎದ್ದು ತೆಗೆದೆ, ಎಷ್ಟೆಲ್ಲ ಕು ಸರ್ಕಸ್ ಮಾಡಿದೆ ಅಂದರೆ ಅಷ್ಟೆಲ್ಲ ಸರ್ಕಸ್ ಮಾಡ್ದಂಗೆ ಆಗ್ಬಿಡ್ತು, ತುಂಬ ವಜೆ ಆಗ್ಬಿಡ್ತು. ಅದಕ್ಕೆ ಒಂದಕ್ಕೆ ಒಂದನ್ನು ನಾನು ಇಡೋ ಅಷ್ಟೊತ್ತಿಗೆ ಸುಸ್ತಾಗೋಯ್ತು. ಅದು ಸ್ವಲ್ಪ ಪೂರ್ತಿ ನಾನು ಒಳಗೆ ಇಟ್ಟಿಲ್ಲ ಅನಿಸುತ್ತೆ, ನಾನು ಮೇಲೆ ಅಷ್ಟೇ ಇಟ್ಟಿದ್ದೀನಿ, ಇನ್ನೊಂದು ಸ್ವಲ್ಪ ಒಳಗಿಡಬೇಕಿತ್ತೇನೋ ಅನ್ನಿಸ್ತು ನನಗೆ. ಇಟ್ಟಾದಮೇಲೆ ಅಲ್ಲಿಗೆ ಸುಸ್ತಾಗ್ಬಿಟ್ಟಿತ್ತಲ್ಲ, ಸಾಕು ಬಿಡಪ್ಪ ಅಷ್ಟಕ್ಕೆ ಅಂತ ನಾನು ಅದು ಅಷ್ಟನ್ನೇ ಕ್ಲೋಸ್ ಮಾಡಿಬಿಟ್ಟು ಮಣ್ಣು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರೆಲ್ಲ ಹಾಕಿಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಅದು ಎಲ್ಲ ಕಸ ಎಲ್ಲ ಒಡೆದು ಅಲ್ಲಿಗೆ ಸುಸ್ತಾಗೋಗ್ಬಿಡ್ತು. ಅಷ್ಟು ಇಡೋಕೋನ ಅಷ್ಟು ಇಡೋಣ ಅಂತ ಬಂದೆ. ಈಗ ಒಂದು ಮಾಡೋಕ್ಕೇ ಇಷ್ಟೊತ್ತು ಟೈಮ್ ತಗೊಳ್ತಲ್ಲ, ಹಂಗಾಗಿ ಇಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ. ಮತ್ತು ಕೆಲಸ ಬೇರೆ ಜಾಸ್ತಿ ಇತ್ತು, ಇನ್ನೂ ಸ್ನಾನ ಆಗಿಲ್ಲ, ಮತ್ತು ಕೆಲಸ ಆಗಿಲ್ಲ, ಮಧ್ಯಾಹ್ನ ಅಡುಗೆ ಆಗಿಲ್ಲ, ಹಂಗಾಗಿ ಎಲ್ಲ ಮಾಡ್ಕೊಳಕ್ಕೆ ಮತ್ತೆ ಲೇಟ್ ಆಗಿಬಿಡುತ್ತೆ. ಮತ್ತೆ ಈಗ ಹೋದವ್ರು ಮತ್ತೆ ಅಲ್ಲೇ ನಮ್ಮ ಮನೆಯವ್ರು ಮಧ್ಯಾಹ್ನ ಊಟಕ್ಕೆ ಬೇರೆ ವಾಪಸ್ ಬಂದುಬಿಡ್ತಾರೆ, ಅವ್ರು ಬರೋದ್ರೊಳಗೆ ಮತ್ತೆ ಕೆಲಸ ಮುಗಿಸ್ಬೇಕು. ಮನೆಗೆ ಏನು ಬಿಡ್ತಾರೆ ಏನು ಮಾಡ್ತಾರೆ, ಬರೀ ಅಡುಗೆ ಅಡುಗೆ ಅಂತ ಹೇಳ್ತಿರ್ತಾರೆ. ನಿಜವಾಗ್ಲೂ ನಮ್ಮ ಕೆಲಸ ಹೆಂಗೆ ಹೋಗಿ ಹೆಂಗೆ ಬರ್ತದೆ ಅಂಬೋದೇ ಗೊತ್ತಾಗಲ್ಲ. ಅಷ್ಟು ಬೇಗ ಬೆಳಗಾಗಿತ್ತು ಮತ್ತೆ ಸಾಯಂಕಾಲ ಆಗಿಬಿಟ್ಟಿರುತ್ತೆ.
ನಾವು ಯಾವಾಗಲೂ ಮನೆ ಕೆಲಸ ಮನೆ ಕೆಲಸ ಕೆ ಅಡುಗೆ, ಗಂಡ, ಮಕ್ಕಳು ಅಂತಲೇ ಕಾಲ ಕಳೀತಿರ್ತೀವಿ. ನಮಗೋಸ್ಕರ ನಾವು ಟೈಮ್ ಕೊಂಡ್ಕೊಳೋದೇ ಇಲ್ಲ. ಅದಕ್ಕೋಸ್ಕರ ನಮಗೋಸ್ಕರ ನಾನು ಯಾವಾಗಲೂ ವಾರದಲ್ಲಿ ಒಂದು ಸರಿ ಎರಡು ಸರಿನಾದರೂ ಈ ಥರ ಮಾಡ್ಕೊತಿರ್ತೀನಿ. ಫೇಸ್ ಪ್ಯಾಕ್ ಪೌಡರ್ ಅಂತ ನಾನೇ ಮಾಡಿಟ್ಕೊಂಡಿದ್ದೀನಿ. ಅದಕ್ಕೆಲ್ಲ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಐಟಮ್ ಎಲ್ಲ ಮಿಕ್ಸ್ ಮಾಡಿ ಹಾಕ್ಯಂತೀನಿ. ತುಂಬ ಚೆನ್ನಾಗಿ ಗ್ಲೋ ಬರ್ತೈತೆ, ಸ್ಕಿನ್ ವೈಟ್ ಆಗುತ್ತೆ, ಸ್ಕಿನ್ನೆಲ್ಲ ಸಾಫ್ಟ್ ಆಗುತ್ತೆ, ಬ್ಲ್ಯಾಕ್ ಹೆಡ್ಸ್ ಎಲ್ಲ ಹೋಗುತ್ತೆ, ಡಾರ್ಕ್ ಸರ್ಕಲ್ ಎಲ್ಲ ಹೋಗುತ್ತೆ, ತುಂಬ ಚೆನ್ನಾಗಿದೆ. ಮತ್ತು ಬ್ಲ್ಯಾಕ್ ಹೇರದ್ದು ಒಂದು ವೀಡಿಯೋ ಮಾಡಿ ಹಾಕಿದ್ದೆ. ನಿಜ ಕೆಂಪು ಏರ್ಸ್ ಬಿಟ್ಕೊಂಡು ಬಿಟ್ಕೊಂಡು ಸಾಕಾಗ್ಬಿಟ್ಟಿತ್ತು. ಅವಾಗಿನ ಲುಕ್ಕೇ ಬೇರೆ ಇತ್ತು. ನಾನು ಬೇರೆ ಎಲ್ಲ ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಏರ್ಸ್ ಎಲ್ಲ ತುಂಬ ಕೆಂಪು ಕಾಣವು. ಈಗ ಬ್ಲ್ಯಾಕ್ ಹೇರ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಆ ವಿಡಿಯೋನು ಬಿಟ್ಟಿದ್ದೀನಿ, ಬೇಕಾದರೆ ನೀವು ಚೆಕ್ ಮಾಡ್ಬೋದು. ನಾನೀಗ ಬೆಣ್ಣೆ ಬಿಸ್ಕೆಟ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ನಾನು ಬೆಣ್ಣೆ ಬಿಸ್ಕೆಟ್ಗೆ ಈಗ
ಈಗ ಒಂದು ಕಪ್ಪಷ್ಟು ನಾನು ಮೈದಾ ಹಿಟ್ಟು ತಗೊಂಡಿದ್ದೀನಿ, ಅದಕ್ಕೆ ಅರ್ಧ ಕಪ್ಪಷ್ಟು ನಾನು ಸಕ್ಕರೆ ತಗೊಂಡಿದ್ದೀನಿ. ಅವೆರಡನ್ನೂ ಸ್ವಲ್ಪ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಸಕ್ಕರೆನೂ ಪುಡಿ ಆದಂಗೆ ಆಗುತ್ತೆ ಮತ್ತು ಇವೆರಡೂ ಚೆನ್ನಾಗಿ ಮಿಕ್ಸ್ ಆಗ್ತವೆ ಅನ್ನೋ ದೃಷ್ಟಿಯಿಂದ ನಾನು ಎರಡನ್ನೂ ಗ್ರೈಂಡ್ ಮಾಡಿ ಇಟ್ಕೊಂಡೆ. ಅದಕ್ಕೆ ಒಂದು ಕಾಲು ಕಪ್ಪಷ್ಟು ನೀವು ತುಪ್ಪ ಹಾಕಬೇಕಾಗುತ್ತೆ. ತುಪ್ಪ ಇಲ್ಲ ಎಣ್ಣೆ ಎರಡು ಯಾವುದಾದ್ರೂ ಒಂದು ಹಾಕ್ಬಹುದು, ಇಲ್ಲ ಎರಡು ಸೇರಿ ಸೇರಾದ್ರೂ ನಡೆಯುತ್ತೆ. ಒಂದು ಕಾಲು ಕಪ್ಪಷ್ಟು ತುಪ್ಪ, ಅದರಲ್ಲಿ ನಾನು ತುಪ್ಪ ಮತ್ತು ಆಯಿಲ್ ಎರಡು ಸೇರಿ ಹಾಕಿ ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡಿದ್ದೀನಿ, ತುಪ್ಪದಲ್ಲೇ ಚೆನ್ನಾಗಿ ಕಲಸಿದ್ದೀನಿ. ಅದಾದಮೇಲೆ ಈ ಕಡೆ ಸ್ಟವ್ ಇಟ್ಟು ಅದರಲ್ಲಿ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ಬಿಸಿ ಆಗ್ತಾ ಇರಲಿ, ಅದು ಸ್ವಲ್ಪ ಹೀಟ್ ಆಗಲಿ. ಹೀಟ್ ಆಗೋವರೆಗೂ ನಾವು ಇದನ್ನು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ನಾನು ಅದಕ್ಕೆ ಹಾಲು ಹಾಕ್ತಾಯಿದ್ದೀನಿ. ಕಾದು ಆರಿದಂಥ ಹಾಲನ್ನ ಒಂದು ಎರಡು ಸ್ಪೂನು, ಸ್ವಲ್ಪ ಜಾಸ್ತಿ ಮೆತ್ತಗಾಗೋದು ಬೇಡ, ಸ್ವಲ್ಪ ಜಾಸ್ತಿ ಗಟ್ಟಿ ಆಗೋದು ಬೇಡ, ಆ ಹದಕ್ಕೆ ಸ್ವಲ್ಪ ಕಲಿಸ್ಕೊಂಡ್ಬಿಟ್ರೆ ಬೆಣ್ಣೆ ಬಿಸ್ಕೆಟ್ ಈಸಿ ಆಗಿಬಿಡುತ್ತೆ. ನೋಡಿ, ಈ ಥರ ನಿಮಗೆ ರೌಂಡ್ ಶೇಪಲ್ಲಿ ಮಾಡಿ ಸ್ವಲ್ಪ ಓಲ್ ಶೇಪಲ್ಲಿ ಮಾಡಿ ಇಟ್ಕೊಬಿಟ್ರೆ, ಈ ಥರ ಸೈಜಲ್ಲಿ ಮಾಡಿ ಇಟ್ಕೊಬಿಟ್ರೆ ಸ್ಮೂತಾಗಿ ನಿಜವಾಗೂ ಬೆಣ್ಣೆ ಬಿಸ್ಕೆಟ್ ಎಷ್ಟು ಚೆನ್ನಾಗಿ ಬರ್ತಾವೆ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದ್ದು. ಇದು ಸ್ವಲ್ಪ ಗ್ಯಾಪ್ ಬಿಟ್ಟಿಟ್ಕೊಳ್ಳೋಣ, ಅವು ಸ್ವಲ್ಪ ಸೈಜು ಜಾಸ್ತಿ ಆಗಿಬಿಡ್ತವೆ. ಅದಕ್ಕೋಸ್ಕರ ಇದರಲ್ಲಿ ನಾನು
ಮೈದಾ ಮತ್ತು ಸಕ್ಕರೆ ಮತ್ತು ತುಪ್ಪ ಮೂರನ್ನೇ ಮಿಕ್ಸ್ ಮಾಡಿರೋದು. ಸ್ವಲ್ಪ ಹಾಲು, ಒಂದು ಎರಡು ಸ್ಪೂನಷ್ಟು ಹಾಲು ಹಾಕಿದ್ದೀನಿ. ನೋಡಿ, ಕೆಳಗೆ ಮಳ್ಳು ಹಾಕಿಲ್ಲ, ಉಪ್ಪು ಹಾಕಿಲ್ಲ. ಸ್ವಲ್ಪ ಒಂದು ಪ್ಲೇಟ್ ಇಟ್ಟಿದ್ದೀನಿ, ಕೆಳಗೆ ಸ್ಟ್ಯಾಂಡ್ ಇರುತ್ತಲ್ಲ, ಸ್ಟ್ಯಾಂಡ್ ಇಟ್ಟು ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಟಿದ್ದೀನಿ. ಪ್ಲೇಟ್ ಇಟ್ಟು ಒಂದು ಹದಿನೈದು ನಿಮಿಷ ಕುದು ಸಿಮ್ಮಲ್ಲಿಟ್ಟು ಕುದಿಸ್ತಾ ಇದ್ದೀನಿ. ಒಂದು ಹದಿನೈದು ನಿಮಿಷ ಬಿಸಿ ಮಾಡಿದ್ದೀನಿ ಒಂದು ಸಿಮ್ಮಲ್ಲಿಟ್ಟು. ನೋಡಿ, ಹದಿನೈದು ನಿಮಿಷಕ್ಕೆ ಆರಾಮಾಗಿ ಆಗೋಗ್ಬಿಡುತ್ತೆ benne biscuit. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಆರಬೇಕದು, ಆರಿದ ಮೇಲೆ ಅದನ್ನು ಓಪನ್ ಮಾಡೋಣ. ಅಷ್ಟೊತ್ತಿಗೆ ನಾನು ಇನ್ನೊಂದು ಖಾರದ್ದು ಬೆಣ್ಣೆ ಬಿಸ್ಕೆಟ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಅದು ಮೈದಾ ಹಿಟ್ಟಲ್ಲಿ ಮಾಡಿದ್ದೆ, ಇವಾಗ ಮಾಡ್ತಾಯಿರೋದು ನಾನು ಗೋಧಿ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ. ಇದು ಕೂಡ ಒಂದು ಕಪ್ಪು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಅದಕ್ಕೆ ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಿಟ್ಟು ತಗೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಹಾಕಿದ್ದೀನಿ, ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕಿದ್ದೀನಿ, ಸ್ವಲ್ಪ ಕರಿ ಎಳ್ಳು ಹಾಕಿದ್ದೀನಿ, ಸ್ವಲ್ಪ ಹೋಮ್ ಕಾಳು, ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದಕ್ಕೆ ಕೂಡ ತುಪ್ಪ ಒಂದು ಕಾಲು ಒಂದು ಕಾಲು ಭಾಗದಷ್ಟು ತುಪ್ಪ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಖಾರದ್ದಾಗಿರೋದ್ರಿಂದ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಸ್ಪೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ ಮೇಲೆ ಸ್ವಲ್ಪ ಸಕ್ಕರೆ, ಅಂದರೆ ಸ್ವಲ್ಪ ಸಕ್ಕರೆ ಪುಡಿ ಇದ್ದರೆ ಹಾಕಿದರೆ ಚೆನ್ನಾಗಿರುತ್ತೆ. ಅದು ಹಾಯಿ ಬೆಣ್ಣೆಯಲ್ಲಿ ತುಪ್ಪದಲ್ಲಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಅದಕ್ಕೆ ಸ್ವಲ್ಪ ಇನ್ನೂ ಗಟ್ಟಿ ಬಂದಿರುತ್ತೆ ಅದು. ಅದಕ್ಕೆ ನಾವು ಅದಕ್ಕೆ ಹಾಲು ಹಾಕಿದ್ವಿ, ಇದಕ್ಕೆ ಸ್ವಲ್ಪ ನಾವು ಮೊಸರು ಹಾಕಬೇಕು, ಗಟ್ಟಿ ಮೊಸರು ಹಾಕಬೇಕು. ಮೊಸರು ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಕೂಡ ಹೋಲ್ ಶೇಪಲ್ಲಿ ಮಾಡಿ ತವಾದಲ್ಲಿಟ್ಟು ಬಾಯ್ಲ್ ಆಗಿಬಿಟ್ರೆ ನೋಡಿ ರೆಡಿ ಆಗಿಬಿಡ್ತದೆ. ಅದು ಬಾಯ್ಲ್ ಆಗಕ್ಕೆ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಬಂದರು, ಅವ್ರಿಗೂ ಕೊಟ್ಟೆ, ರುಚಿ ನೋಡಿ ಹೇಗೆ ಹೇಗಿದೆ ಹೇಳು, ಚೆನ್ನಾಗೈತೋ ಇಲ್ಲೋ, ಚೆನ್ನಾಗಿ ಬಂತೋ ಇಲ್ಲೋ ಅಂತ ಹೇಳಿದೆ. ತಿಂದು ನೋಡಿ, ಇಲ್ಲ ಚೆನ್ನಾಗೈತೆ, ಮನೆಗೆ ಮಾಡ್ಬೋದು ಆರಾಮಾಗಿ, ಹುಡುಗ್ರು ಬಂದಾಗ ಮಾಡು ಅಂತ ಬೇರೆ ಹೇಳಿದರು. ಏನೇ ಮಾಡಿದ್ರು ಹುಡುಗ್ರು ಬಂದಾಗ ಮಾಡು ಅಂತ ಒಂದು ಡೈಲಾಗ್ ಹೇಳ್ತಿರ್ತಾರೆ ಅವರು. ಅದಕ್ಕೆ ಫಸ್ಟ್ ಮಾಡಿದೆ. ಈಗ ಖಾರದ ಬಿಸ್ಕೆಟ್ ಕೂಡ ರೆಡಿಯಾಗಿಬಿಟ್ಟಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿ ಬಂದವು ಅಂದರೆ ತುಂಬ ಚೆನ್ನಾಗಿದ್ವು. ಇದಕ್ಕೆ ಸ್ವಲ್ಪ ಮೊಸರು ಹಾಕಿಬಿಟ್ರೆ ಚೆನ್ನಾಗಿ ಬರ್ತವೆ ನೋಡಿ, ಸ್ಮೂತಾಗಿ ಚೆನ್ನಾಗಿ ಬಂದಿದ್ದಾವೆ. ಖಾರದ್ದು ಆಯಿತು, ಸ್ವೀಟು ಆಯಿತು. ಸ್ವಲ್ಪ ನಮಗೆ ಸ್ವೀಟ್ ಕಡಿಮೆ ಆಗಿರೋದು ತಿನ್ನೋದು ಕಡಿಮೆ ಅಲ್ಲ, ಅದಕ್ಕೆ ಖಾರದ ಬಿಸ್ಕೆಟ್ ಕೂಡ ಮಾಡಿದೆ. ಅದಾದಮೇಲೆ ಸ್ವಲ್ಪ ರೇಷನ್ ಎಲ್ಲ ತಂದಿದ್ವಿ ನಾವು, ಆ ರೇಷನ್ ಎಲ್ಲ ಕ್ಲೀನ್ ಮಾಡಿದೆ. ಸ್ವಲ್ಪ ದಿನ ನಾವು ರೇಷನ್ ಯಾವಾಗ ತಂದು ತಂದಿರ್ತೀವೋ ಅವತ್ತಿನ ದಿನ ನಿಜವಾಗ್ಲೂ ಮನೆ ಕ್ಲೀನಿಂಗ್ ಅಂತೂ ಇದ್ದೇ ಇರುತ್ತೆ. ನಾವು ರೇಷನ್ ತುಂಬಬೇಕಂದ್ರೆ ಬಾಕ್ಸ್ಗಳೆಲ್ಲ ತೊಳ್ಕೊಂಡು ಬಿಡ್ತೀನಿ. ಮ ಖಾಲಿ ಆದಾಗ ಖಾಲಿ ಆದಾಗ ತೊಳೆದು ಇಟ್ಟಿರ್ತೀನಿ. ಆದ್ರೂ ಸ್ವಲ್ಪ ಉಳ್ದಿರೋ ಅಂಥ ಬಾಕ್ಸ್ನ ಸ್ವಲ್ಪ ನೀಟಾಗಿ ಒರೆಸೋದಾಗಲಿ, ತೊಳೆಯೋದಾಗಲಿ, ಮತ್ತು ಎಲ್ಲ ಕ್ಲೀನ್ ಮಾಡೋದಾಗಲಿ, ಮತ್ತು ಇದನ್ನೆಲ್ಲ ಜೋಡಿಸೋದಾಗಲಿ, ಅವತ್ತು ಸ್ವಲ್ಪ ಮತ್ತು ಅಡುಗೆ ಮನೆ ಮತ್ತೆ ಗಲೀಜಾಗ್ಬಿಡುತ್ತೆ, ಮತ್ತು ಅವನ್ನೆಲ್ಲ ಎತ್ತಿಡೋದಾಗಲಿ, ಯಾವತ್ತಿನ ಯಾವತ್ತಿನ ದಿನ ಮತ್ತೆ ಜಾಸ್ತಿ ಕೆಲಸನೇ ಆಗುತ್ತೆ. ಸ್ವಲ್ಪ ನಾವು ಯಾವಾಗಲೂ ಕ್ಲೀನಿಂಗ್ ಮಾಡ್ತಾನೇ ಇರ್ತೀವಿ, ಆದರೂ ರೇಷನ್ ತಂದಾಗ ಎಕ್ಸ್ಟ್ರಾ ಕ್ಲೀನಿಂಗ್ ಇದ್ದೇ ಇರುತ್ತೆ. ಈ ವಿಡಿಯೋ ನಿಜವಾಗ್ಲೂ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ನನಗೆ ಇನ್ನೂ ಯಾರೆಲ್ಲ ನೋಡ್ತಾ ಇದ್ರೋ ಅವರೆಲ್ಲ Subscribe ಮಾಡ್ಕೊಂಡು ನೋಡಿ. ಇಷ್ಟೊತ್ತು ಇಷ್ಟು ದಿ ಇಷ್ಟೊತ್ತು ನನ್ನ ವೀಡಿಯೋ ನೋಡಿದಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನನ್ನ ಆರು ಸಾವಿರ ಜನ Subscribe ಆಗಿರೋದಲ್ಲ, ಅವರಿಗೆಲ್ಲ ಶಿರಸಾಷ್ಟಾಂಗ ನಮಸ್ಕಾರಗಳು. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you, thank you for watching. ಇಷ್ಟೊತ್ತಿಗೆ ನಂದೆಲ್ಲ ಕೆಲಸ ಕಂಪ್ಲೀಟ್ ಆಯಿತು. ಆದರೂ ಇನ್ನೂ ಉಳಿದಿದೆ ಕೆಲಸ, ಅದು ಅಷ್ಟು ವೀಡಿಯೋ ಮಾಡೋಕ್ಕಾಗೋದೇ ಇಲ್ಲ, ಮತ್ತು ಜಾಸ್ತಿ ಲೆಂತಿ ವೀಡಿಯೋ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. Thank you, thank you for watching.